ಬದುಕಿದ್ದೇ ಇದೆ ಸ್ವಾಮಿ. ಮತ್ತೆ ನಾವು ಇಲ್ಲಿಂದ ಹೋಗ್ತೀವಿ. ಹದಿನೈದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು, ಮುಗಿಯಕ್ ಬಂತು ಅಲ್ರಿ. ಅಲ್ಲಿ ನಾವು ನಮ್ ನಮ್ ಕಾಲೇಜ್ನಾಗ ನಾವು ನಾವು ಇಬ್ಬಿಬ್ಬರು ನಿಂತ್ಕೊಂಡು ಮುಖಾಮುಖಿ ಮಾತಾಡಿದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಇಲ್ಲಿ ಇಡೀ ಬದುಕನ್ನ ಬಿಟ್ಟು ಇಲ್ಲಿಗೆ ಬಂದಿದ್ದೀರಿ. ಎದಕ್ಕೆ ಸಲ ಬಂದಿದ್ದೀರಿ? ಈಗ ನಾವು ಬಂದಿರೋದು ಎದಕ್ಕೋಸ್ಕರ? ಒಂದೇ ಧ್ಯೇಯ ಏನು? ನಮ್ಮನ್ನ ಕಾಯಂಗೊಳಿಸಲೇಬೇಕು, ಇಲ್ಲ ನಮಗೆ ಸೇವಾ ಭದ್ರತೆ ಕೊಡ್ಲೇಬೇಕು. ಸೇವಾ ಭದ್ರತೆ ಕೊಡಕ್ಕಾಗಲ್ಲ, ಕಾಯಂಗೊಳಿಸಕ್ಕಾಗಲ್ಲ ಅಂದ್ರೆ ಇಲ್ಲಿವರೆಗೆ ನಾವೇನು ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಹತ್ತು ವರ್ಷ ಸರ್ವಿಸ್ ಮಾಡಿದಿರಲ್ಲ, ಅಲ್ಲಿಂದ ಇಲ್ಲಿವರೆಗೆ ನಮಗೆ ಸಮಾನ ಸಮಾನ ಹುದ್ದೆಗೆ ಸಮಾನ ವೇತನ. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಅರಿಯರ್ಸ್ ಹಾಕಿಕೊಟ್ಟು ಮುಂದೆ ನಮ್ಮನ್ನ ಇಲ್ಲಿಗೆ ತೆಗಿತೀವಪ್ಪ ಅಂದ್ರೆ ನಮಗೆ ವಾಲಂಟ್ರಿ ಅಮೌಂಟ್ ಏನ್ ಬರ್ತಲ್ಲ, ಮುಂದಿನ ಸರ್ವಿಸ್ ಉಳಿದಂತ ಬಾಕಿ ಸರ್ವಿಸ್ ನಮ್ಮ ಅವಧಿಗೆ ಸಂಬಳನ ಇಲ್ಲಿಂದ ಫುಲ್ ಹಾಕ್ಬಿಟ್ಟು ಆ ವೇತನ ಮತ್ತು ಬಾಕಿ ಇರ್ತಕ್ಕಂಥ ಅರಿಯರ್ಸ್ ಮತ್ತೆ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಹದಿನೈದು ವರ್ಷ, ಹತ್ತು ವರ್ಷ ನಮ್ಮ ಸೇವೆ ಆದಲ್ಲ, ಅಲ್ಲಿವರೆಗೆ ನಮಗೆ ಎಲ್ಲಾ ವಸ್ತು ಬರ್ತಕ್ಕಂಥ ಸಂಭಾವನೆ ವಸ್ತುನ ಕೂಡಿಸಿ ನಮಗೆ ಕೊಟ್ಬಿಟ್ರೆ ಅದನ್ನ ತಗೊಂಡು ನಾವು ಅಟ್ಲೀಸ್ಟ್ ಏನಾದ್ರ ಒಂದು ಹೈನುಗಾರಿಕೋ, ಕೃಷಿನೋ, ವ್ಯಾಪಾರನೋ, ಇಲ್ಲ ಬೀದಿ ಮೇಲೆ ಯಾವ್ದಾದ್ರು ಎಗ್ರೆಸ್ ಬಂಡು ಗಿಗ್ರೆಸ್ ಬಂಡು ತರಕಾರಿ ವ್ಯಾಪಾರ ಎಲ್ಲ ಮಾಡ್ಕೊಂಡು ಬದುಕ್ತು ಸ್ವಾಮಿ. ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ನಮ್ಮ ಹೆಂಡ್ರು ಬಂದಾರಲ್ಲ, ನಮಗೆ ಮಕ್ಕಳದಾರಲ್ಲ, ನಮ್ಮ ನಂಬ್ಕೊಂಡು ನಮಗೆ ಕುಟುಂಬ ಅದಲ್ಲ, ನಮ್ಮ ತಂದೆ ಅದಾರ, ತಾಯಿ ಅದಾರ, ಅವ್ರಿಗೆ ರೋಗ ರುಜಿನ ಯಾವ ಅವ್ರಿಗೆಲ್ಲ ತೋರ್ಸ್ಬೇಕಾಗಿದ್ದು ನಮ್ಮ ಜವಾಬ್ದಾರಿ ಅದ. ಮಗ ಎಂ ಎ ಓದ್ಕೊಂಡ, ಪಿ ಎಚ್ ಡಿ ಓದಿಸಿದೀನಿ. ಅತ್ಯಂತ ಬಡತನದಲ್ಲಿ ಅವನಿಗೆ ಬಹಳ ನಾನು ಕಷ್ಟಪಟ್ಟು ಅವ್ನಿಗೆ M A P H D ಮಾಡಿಸಿನಿ. ನೆಟ್ ಪಾಸ್ ಮಾಡ್ಯಾನ, ಸ್ಲಟ್ ಪಾಸ್ ಮಾಡ್ಯಾನ. ನನ್ನ ಮಗ ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಅಂತ, ಲೆಕ್ಚರ್ ಅಂತ, ಏನೋ ಬೆಂಗಳೂರಿಗೆ ಹೋಗಿದ್ದಾನೆ, ಬಹುಶಃ ಏನೋ ಪರ್ಮನೆಂಟ್ ಆತಾವಂತ, ಪರ್ಮನೆಂಟ್ ಆದ್ರೆ ಲಕ್ಷಗಟ್ಟಲೆ ಸಂಬಳ ಅಂತ ಎಂತ ಏನೋ ಕನ್ಸ್ಕೊಂಡಾರ ಅವರೆಲ್ಲ. ನಮ್ಗೆ ಏನ್ ಕೊಡ್ಸಕ್ಕಾಗದ ಅವ್ರಿಗೆ? ಹಬ್ಬ ಅಂದ್ರೆ ತುತ್ತಿನ ಚೀಲ ತುಂಬಿಸೋದ್ ಬಿಟ್ರೆ, ಹಬ್ಬ ಅಂದ್ರೆ ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಕೊಡಿಸಿರ್ಬೋದು. ಬೇರೆ ಎಲ್ಲಿ ಕರ್ಕೊಂಡು ಹೋಗಕ್ಕಂತ ಆಗೋದಿಲ್ಲ. ಯಾಕಂದ್ರೆ ನೀವು ಬರಕ್ಕೆ ಬಸ್ ಚಾರ್ಜ್ ಕಮ್ಮಿ ಅದ. ಯಾಕಂದ್ರೆ ಇನ್ನು ಸಂಬಳ ಆಗಿಲ್ಲ, ಅಕೌಂಟಿಗೆ ಬಂದಿಲ್ಲ, ಅವ್ರ ತಕ್ಕಿಸ್ಕೊಂಡಿನಿ, ಇವ್ರ ತಕ್ಕಿಸ್ಕೊಂಡಿನಿ, ಮನೆ ಬಾಡಿಗೆ ಕಟ್ಟದ ಹೆಂಗ, ಇ ಎಂ ಐ ಕಟ್ಟದ ಹೆಂಗ, ನಾಳೆ ಪೆಟ್ರೋಲ್ ರೊಕ್ಕ ಹೆಂಗ, ದಿನನಿತ್ಯ ಎಲ್ಲಿವರೆಗೆ ಸ್ವಾಮಿ? ನಮ್ಮಂತ ಇಷ್ಟೊಂದು ವ್ಯಾಸಂಗನ್ನ ಪಡೆದುಕೊಂಡಂತವ್ರಿಗೆ ಇಷ್ಟು ಅಸಹಾಯಕತೆ ಬಂದವಾಗ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಿರ್ಬೇಕು? ಆಮೇಲೆ ನಾವ್ ಯಾರಿಗೆ ಸ್ಫೂರ್ತಿ ಆಗ್ಬೇಕು? ನಮ್ಮ ವಿದ್ಯಾರ್ಥಿಗಳು ನಾವೇನು ಸ್ಫೂರ್ತಿ? ಅಲ್ಲ, ನಮ್ ಸಾರಿಗೆ ಸಂಬಳನೇ ಇಲ್ಲ ಅಂತ, ವರ್ಷದಾಗ ಒಂಬತ್ತು ತಿಂಗಳ ಸಂಬಳ ಅಂತ, ಮೂರು ತಿಂಗಳು ಇರೋದಿಲ್ಲ ಅಂತ. ಅದೇ ಅವ್ರವ್ರ ಪರಿಸ್ಥಿತಿಗಳು ಅಂದ್ರೆ ನಮ್ಮ ಬಟ್ಟೆಗಳನ್ನ ಇಸ್ತ್ರಿ ಮಾಡ್ಕೊಳ್ಳೋ ಲೆವೆಲ್ಗೆ ಬಂದ್ಬಿಟ್ಟಿವಿ ಈಗ. ನಾವು ಹಾಕೊಂಡು ಹೋಗ್ತಕ್ಕಂಥ ಚಪ್ಪಲಿಗ ಬೂಟ್ಗಳೆಲ್ಲ ಹರಿದೋಗವ. ಇವ್ರು ನೋಡಿ ಅವರಿಗೆ ಒಬ್ಬ ಗ್ರಾಜುಯೇಷನ್ ಪಾಠ ಮಾಡ್ತೀವಿ ಅಂತಂದ್ರೆ ನಾವು ಎಷ್ಟು ಡಿಗ್ನಿಫೈ ಆಗಿರ್ಬೇಕು, ಒಂದು ವೈಟ್ ಕಾಲರ್ ಜಾಬ್ನಾಗ ಇದೀವಿ ಅಂದ್ರೆ ನಮ್ಮ ಎಷ್ಟು ಶಿಸ್ತಿನ ಬಟ್ಟೆ ಇರಬೇಕು. ನಾವು ಅವರಿಗೆ ಆದರ್ಶ ಆಗ್ಬೇಕು ನಮ್ಮ ವಿದ್ಯಾರ್ಥಿಗಳಿಗೆ. ಆದ್ರೆ ನಾನು ಲೆಕ್ಚರ್ ಆಗ್ಬೇಕು, ನಾನಾದ್ರೂ ಇದ್ರಾಗ ಸಾರಂಗ್ ಪ್ರೊಫೆಸರ್ ಆಗ್ಬೇಕು. ಹಾ, ಯಾಕಂದ್ರೆ ಇಂಥ ಒಳ್ಳೆ ಬದುಕನ್ನು ಕಲಿಬಹುದು, ಒಳ್ಳೆ ಶಿಸ್ತಿನ ಬಟ್ಟೆನ ಹಾಕ್ಕೋಬಹುದು, ಒಳ್ಳೆ ಮೌಲ್ಯಾಧಾರಿತ ವಿಚಾರಗಳನ್ನ ಕಲಿಬಹುದು, ಒಬ್ಬ ಚಿಂತಕನಾಗಬಹುದು ಅಂತಂದೇಳಿ ನಮ್ಮ ಹುದ್ದೆದ ಮೇಲೆ ಆಸೆ ಬರ.